ಕಾಲಭೈರವನ್ನ ನಾವು ಸಾಧನೆ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೊಂಡು ನಮ್ಮಲ್ಲಿ ತಕ್ಕಂಥ ಭಯ ಭೀತಿ ಅನ್ನೋದು ನಿವಾರಣೆ ಆಗುತ್ತೆ.
ಸಿರಿದೇವಿ ಮಹಮಾಯೇ ಹುಲಿಯ ಬೆನ್ನೆ
ಸಿದ್ಧಿ ಅಂತ ಅಂದ್ರೆ ಇದನ್ನ ಸಾಮಾನ್ಯವಾಗಿ ಯಾರು ಹೇಳ್ಕೊಡಲ್ಲ. ಇದನ್ನ ನಾವು ಆ ಗುರುಗಳನ್ನ ಹುಡುಕೊಂಡು ನಾವು ಹೋಗ್ಬೇಕು.
ಪರಿಹಾರ ಹೇಳಮ್ಮ, ಏನ್ ಮಾಡ್ಬೇಕೆಲ್ಲ ನೀನು ನೋಡ್ಕೊ.
ಒಂದು ಸಾಧನೆಯನ್ನು ಮಾಡ್ಬೇಕು. ಅದನ್ನ ಸಾಧನೆ ಅಂತ ಅಂದ್ರೆ ನಮಗೆ ಏನೋ ನಾವು ಆ ತಾಯಿ ಅನುಗ್ರಹನೋ ಒಂದು ಪುಣ್ಯದ ಪರಮ ಏನೋ ನೆರವೇರಿಸ್ಕೊಡ್ಬೇಕು ನೀನು ಅಂತ ಹೇಳಿ ಮುಂದಕ್ಕೆ ಏನ್ ಮಾಡ್ಬೇಕು ನಾನು ಹೇಳ್ತೀನಿ ಬಾ. ಈ ಕೇರಳ ಮತ್ತೆ ತಮಿಳ್ನಾಡು ಈ ಎರಡು ಕಡೆ ಭಾಗದಲ್ಲೂ ಸಹ ನಮ್ ಗುರುಗಳು ಸಿಕ್ಕಿದ್ರು. ಆಗ
ಭಕ್ತರ ಕಾಪಾಡೆ ಮಹಿಮೆಯ ಹಾಡಲು ಅರಿಯೇ ನಮ್ಮ ವರಗಳ ನೀ ನೀಡೆ ನಿನ್ನ.
ಒಂದೊಂದು ಆಸನ ಅಂತ ಇರುತ್ತೆ. ಇಲ್ಲಿ 6 ರೀತಿಯ ಒಳಗೆ ಇರುತ್ತೆ. ಈ ಪೂಜಾ ಕ್ರಮಗಳೆಲ್ಲ ಆಗ್ಬೋದು, ಈ ತಂತ್ರ ಮಂತ್ರ ಯಂತ್ರ ಈ ಸಾಧನೆಗಳಲ್ಲಿ
ಚಂದ ಹುಲಿಯೂರ ದುರ್ಗ ಚಂದ, ದುರ್ಗ ದುರ್ಗವ ಚಂದ, ಹುಲಿಯೂರ ದುರ್ಗ ಚಂದ.
ಏನಂದ್ರೆ ಜಪ ತಪ ಹೋಮ ಇವನ್ನು ಮಾಡ್ತಕ್ಕಂಥದ್ದು, ಆಮೇಲೆ ಈ ಸ್ತಂಭನ ಅದೊಂದು ಪ್ರಯೋಗ, ವಿದ್ವೇ.
ಇವಾಗ ನೀವು ಈ ಸಾಧನೆ ಮಾಡೋದಿಕ್ಕೆ ಯಾವ ತರ ಪೂಜೆ ಕಾರ್ಯಗಳು?
ಅಮ್ಮ ಎಂದರೆ ಕರೆದಲ್ಲಿಯೇ ಬರುವೆ, ಕರುವಿನ ಕೂಗಿಗೆ ಓ ಎನ್ನೋ ಸೊನ್ನೆ.
ಮೊದ್ಲು ನಾವು ಅದರ ಸಾವನ್ನೇ ಗೆದ್ದು ಆ ಕೆಲಸ ಮಾಡ್ಕೊಂಡ್ಬರ್ಬೇಕು. ನಿಲ್ಸೋದು, ವಶೀಕರಣ, ನಿಮ್ಮನ್ನು ಮೋಹನ ಮಾಡಿ ಇಟ್ಕೊಳ್ಳೋದು, ಆ ಉಚ್ಚಾಟನ, ನಿಮ್ಮನ್ನ ಆಚೆ ಕಳಿಸೋದು, ವಿದ್ವೇಷಣ, ನಿಮ್ಗೂ ನಿಮ್ ಮನೆಯವ್ರಿಗೆ ಜಗಳ ಬರ ಮಾಡೋದು, ವಿದ್ವೇಷಣ.
ಹ್ಮ್ ಹ್ಮ್
ಸಿರಿದೇವಿ ಮಹಮಾಯೇ.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮ ಸ್ವಾಗತ. ಈಗಾಗ್ಲೇ ನಾವು ಸಾಕಷ್ಟು ವಿಚಾರಗಳನ್ನ ತಿಳಿಸ್ತಾ ಬರ್ತಾ ಇದೀವಿ. ಇವತ್ತು ತುಂಬಾ ಮುಖ್ಯವಾಗಿ ನಮ್ಮ ಗುರುಗಳನ್ನ ಕೇಳೋದೇನಂತಂದ್ರೆ, ಗುರುಗಳೇ ನಮಸ್ತೆ.
ನಮಸ್ತೆ.
ಗುರುಗಳೇ, ನೀವು ಸಿದ್ಧಿ ಪಡ್ಕೋಬೇಕು ಅಂತಂದ್ರೆ ಸುಮಾರು ಎಷ್ಟು ವರ್ಷ ಆಯ್ತು?
ಅಮ್ಮ, ಇದನ್ನ ಸಿದ್ಧಿ ಅಂತ ಅಂದ್ರೆ ಇದನ್ನ ಸಾಮಾನ್ಯವಾಗಿ ಯಾರು ಹೇಳ್ಕೊಡಲ್ಲ. ಇದನ್ನ ನಾವು ಆ ಗುರುಗಳನ್ನ ಹುಡುಕೊಂಡು ನಾವು ಹೋಗ್ಬೇಕು. ಹುಡುಕೊಂಡು ಹೋದ್ರು ಸಹ ಅಲ್ಲಿ ಸಿದ್ಧಿ ಆಗೋದಕ್ಕೆ ಒಂದು ಸಾಧನೆಯನ್ನು ಮಾಡ್ಬೇಕು. ಅದನ್ನ ಸಾಧನೆ ಅಂತ ಅಂದ್ರೆ ನಮಗೆ ಏನೋ ನಾವು ಆ ತಾಯಿ ಅನುಗ್ರಹನೋ ಒಂದು ಪುಣ್ಯದ ಪರಮ ಏನೋ ನಾವು ಈ ಕೇರಳ ಮತ್ತೆ ತಮಿಳ್ನಾಡು ಈ ಎರಡು ಕಡೆ ಭಾಗದಲ್ಲೂ ಸಹ ನಮ್ ಗುರುಗಳು ಸಿಕ್ಕಿದ್ರು.
ಹ್ಮ್ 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 ಹ್ಮ್
ಹಾಗಾಗಿ ಅಲ್ಲಿ ನಾವು ಅವ್ರ ಹತ್ರ ಎಲ್ಲ ಪ್ರತಿಯೊಂದು ವಿಚಾರವನ್ನ ತಿಳ್ಕೊಂಡು ಪ್ರಯೋಗಗಳನ್ನ ಇದ್ ಮಾಡ್ಕೊಂಡು ಕಲ್ತ್ಕೊಂಡು ಏನಂದ್ರೆ ನಾವು ಅದನ್ನ ಒಂದೊಂದು ಆಸನ ಅಂತ ಇರುತ್ತೆ. ಇಲ್ಲಿ 6 ರೀತಿಯ ಒಳಗೆ ಇರುತ್ತೆ. ಈ ಪೂಜಾ ಕ್ರಮಗಳೆಲ್ಲ ಆಗ್ಬೋದು, ಈ ತಂತ್ರ ಮಂತ್ರ ಯಂತ್ರ ಈ ಸಾಧನೆಗಳಲ್ಲಿ ಇದನ್ನ 6 ರೀತಿಯ ಒಳಗೆ ಇರುತ್ತೆ. ಶಾಂತಿ ಕರ್ಮಗಳು ಅಂತ ಏನಂದ್ರೆ ಜಪ ತಪ ಹೋಮ ಇವನ್ನು ಮಾಡ್ತಕ್ಕಂಥದ್ದು, ಆಮೇಲೆ ಈ ಸ್ತಂಭನ ಅದೊಂದು ಪ್ರಯೋಗ, ವಿದ್ವೇಷಣ, ಆಮೇಲೆ ಮಾರಣ, ಆಮೇಲಿಂದ ವಶೀಕರಣ, ಈ ಉಚ್ಚಾಟನ ಅಂತ ಈ ರೀತಿ ಒಳಗೆ 6 ರೀತಿಯ ಒಳಗೆ ಇದನ್ನ ಪ್ರಯೋಗಗಳನ್ನ ಇರುತ್ತೆ.
ಹ್ಮ್ ಹ್ಮ್
ಒಂದೊಂದು ರೀತಿಯ ಒಳಗೆ ನಾವು ಸಾಧನೆ ಮಾಡ್ಬೇಕು ಅಂದ್ರೆ ಒಂದೊಂದು ಆಸನಗಳನ್ನ ಚಕ್ರಗಳನ್ನ ಹಾಕೊಂಡು ಸಾಧನೆ ಮಾಡ್ಬೇಕು ಇದನ್ನ.
ಮತ್ತೆ ಒಂದೊಂದು ಆಸನಕ್ಕೂ ಸಹ ಒಂದೊಂದು ಈ ಇದಿರುತ್ತೆ. ಆಸನ ಅಂತ ಅಂದ್ರೆ ನಾವು ಕೂತ್ಕೊಂತಕ್ಕಂತ ಒಂದು ಸ್ಥಾನ, ಅದು ಜಾಗ ಅದು.
ಹ್ಮ್
ಅದಕ್ಕೆ ಅಂದ್ರೆ ಈ ಪ್ರಾಣಿಗಳಿರ್ತಕ್ಕಂಥದ್ದು ಈಗ ಆನೆ ಚರ್ಮ ಆಗ್ಬೋದು, ಹುಲಿ ಚರ್ಮ ಆಗ್ಬೋದು, ಒಂಟೆ ಚರ್ಮ ಆಗ್ಬೋದು, ಕುರಿ ಚರ್ಮ ಆಗ್ಬೋದು, ಮೇಕೆ ಚರ್ಮ, ಮತ್ತೆ ದರ್ಭಾಸನ ಅಂತ ಇಷ್ಟು ಆಸನಗಳಲ್ಲೂ ಕೂತ್ಕೊಂಡು ಒಂದೊಂದು ವಿದ್ಯೆಯನ್ನ ಸಾಧನೆ ಮಾಡಿ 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 ಕಲ್ತ್ಕೊಂಡಿರೋದು.
ಹ್ಮ್
ಅದು ಏನೋ ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ಕಾಣುತ್ತೆ. ಆ ಆಸನಗಳು ನಮ್ಗೆ ಸಿಕ್ತು, ಲಭ್ಯ ಆಯ್ತು.
ಹ್ಮ್
ಈಗ ಅವೆಲ್ಲ ಮಾಡೋದಕ್ಕಾಗಲ್ಲ, ಯಾಕೆಂದ್ರೆ ಕಾನೂನು ರೀತಿಯಲ್ಲಿ ಇರ್ತಕ್ಕಂಥದ್ದು ಇರೋದ್ರಿಂದ ನಮ್ಗೆ ಈ ಒಂಟೆ ಚರ್ಮ ಆಗ್ಲಿ ಯಾವ ಸಿಗಲ್ಲ ಇಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಅವ್ನು ಕಲಿಬೇಕಾದ್ರೆ ಅವೆಲ್ಲ ರೀತಿಗಳು ಇದು ಮಾಡಿ ಕಲ್ತ್ಕೊಂಡಿದ್ದು.
ಹ್ಮ್. ಸರ್, ಇವಾಗ ಇನ್ನೊಂದು ನನ್ಗೆ ಕ್ವಶನ್ ಓಡ್ತಿರೋದೇನು ಅಂತಂದ್ರೆ, ನೀವ್ ಹೇಳಿದ್ರಿ ನಾವು ವಿದ್ಯೆ ಕಲ್ತ್ಕೋಬೇಕು ಅಂತಂದ್ರೆ ಒಂದಷ್ಟು ಸಾಧನೆ ಮಾಡಿದೀವಿ, ಇದ್ ತುಂಬಾ ಕಷ್ಟ ಪಡ್ಬೇಕು, ಅದು ಇವಾಗ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹಾಗಾಗಿ ಹೌದು ಹೌದು.
ಅಂತಂದ್ರೆ ಇದು ನೀವು ಮುಖ್ಯವಾಗಿ ತಿಳಿಸ್ಕೊಡ್ಬೇಕಾಗಿರೋದೇನು ಅಂತಂದ್ರೆ, ಈ ಸಾಧನೆ ಮಾಡ್ಬೇಕಾದ್ರೆ ನಿಮ್ಮ ಜೀವನದಲ್ಲಿ ನಡೆದ ಘಟನೆ ತಿಳಿಸ್ಕೊಡಿ ಮೊದಲು.
ಜೀವನದಲ್ಲಿ ಘಟನೆ ಅಂತ ಅಂದ್ರೆ ಈಗ ನಾವು ಒಂದು ಹೊಳೆ ಪಕ್ಕದಲ್ಲಿ ಸಾಧನೆ ಮಾಡಕ್ಕೆ ಅಂತ ಹೋದವು.
ಹ್ಮ್
ಅಲ್ಲಿ ಯಾವ್ದೋ ರೀತಿ ಕರ್ಕಶವಾದ ಒಂದು ಧ್ವನಿ ಬಂತು. ಆ ಧ್ವನಿ ಬಂದು ನಾವು ಎದ್ರಕೊಂಡ್ ಬಂದ್ಬಿಟ್ಟು ಇದೆಲ್ಲ ಪ್ರೀತಿ ಬಂತು ಅಂತ ತಿರ್ಗಿ ನಮ್ಮ ಗುರುಗಳಿದ್ದವರು, ಇದು ನೀವು ಜಪ ತಪ ಮಾಡ್ಬೇಕಾದ್ರೆ ಇವೆಲ್ಲ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇರುತ್ತೆ, ಯಾವುದಕ್ಕೂ ಸಹ ನೀವು ಅದನ್ನ ಕಿವಿಗೊಡ್ದಲೆ ಕೂತ್ಕೊಂಡು ಏಕಾಗ್ರತೆಯಿಂದ ಜಪ ತಪಗಳನ್ನು ಮಾಡಿ ಸಿದ್ಧಿ ಮಾಡ್ಕೊಂಡ್ರೇನೆ ನಿಮ್ಗೆ ಸಿದ್ಧಿ ಆಗೋದು, ಇಲ್ಲ ಅಂದ್ರೆ ಇವೆಲ್ಲ ಸಮಸ್ಯೆಗಳು ಬರುತ್ತೆ ಅಂತ ಒಂದು ಕಿವಿ ಮಾತು ಹೇಳೋದು.
ಹ್ಮ್
ಆ ರೀತಿ ಒಳಗೆ ನಾವು ಅದು ಸಾಧನೆ ಮಾಡಿ ಅದನ್ನ ತಪಸ್ಸುಗಳು ಮಾಡ್ಕೊಂಡ್ ಮಾಡಿದ್ವಿ.
ಹ್ಮ್. ಅಂದ್ರೆ ಇದನ್ನು ಮಾಡ್ಬೇಕಾದ್ರೆ ಒಂದು ಇನ್ನೊಂದಷ್ಟು ಅಂದ್ರೆ ಜೀವಕ್ಕೇನೆ ಆಪತ್ತಿದೆ ಅಂತ ಕೇಳಿದ್ವಿ.
ಖಂಡಿತ ಜೀವಕ್ಕೆ ಆಪತ್ತು, ಅದೇ ರೀತಿನೇ ಜೀವಕ್ಕೆ ಆಪತ್ತು ಅಂತಂದ್ರೆ ಯಾರೋ ಬಂದು ಕುತ್ತಿಗೆಸಂಗ ಆಗೋದು, ಸ್ವಲ್ಪ ಈಗ ಮಂಡಿಗಳು ಹಿಡ್ಕೊಂಡಂಗ ಆಗೋದು, ಮತ್ತೆ ಎದಳಕ್ಕೆ ಆಗಲ್ಲ ಆ ರೀತಿ ಒಳಗಾಗೋದು, ಆಮೇಲೆ ತೊಳೆದಂಗ ಆಗೋದು, ಈ ರೀತಿ ಒಳಗೆಲ್ಲ ಸಾಧನೆಗಳು ಮಾಡ್ಕೊಂಡ್ ಬಂದಿದೀವಿ.
ಹಾ. ಹ್ಮ್
ನೀರಿನ ಮಧ್ಯದಲ್ಲಿ ಕೂತ್ಕೊಂಡು ಜಪತಪಗಳನ್ನು ಮಾಡ್ಕೊಂಡಿದೀವಿ.
ಹ್ಮ್
ಯಾಕೆಂದ್ರೆ ಅದು ಜಲಕಟ್ಟು ಅಂತೇಳಿ ಜಲಗಳನ್ನೆಲ್ಲ ಕಟ್ ಮಾಡ್ಕೊಂಡು ಕೂತ್ಕೋಬೇಕು.
ಹ್ಮ್
ಹಾಗಾಗಿ ಅಷ್ಟ ದಿಕ್ಪಾಲಕರನ್ನೆಲ್ಲ ಒಂದಿರುತ್ತೆ ಕಂಟ್ರೋಲ್ ಇಟ್ಕೋಬೇಕು, ಅಷ್ಟ ದಿಕ್ಕನ್ನೆಲ್ಲ ಕಟ್ ಮಾಡ್ಕೋಬೇಕು.
ಹ್ಮ್
ಸಾಧನೆ ಕಮ್ಮಿ ಸಾಧನೆ ಏನಲ್ಲ, ಒಂದ್ ದೈವವನ್ನ ನಾವು ವಶೀಕರಣ ಮಾಡ್ಕೋಬೇಕು, ಅವಳನ್ನ ನಾವು ಒಲಿಸ್ಕೋಬೇಕು ಅಂತ ಅಂದ್ರೆ ಸಾಮಾನ್ಯದಂತಲ್ಲ. ಇವತ್ತೇನು ಅಂತಂದ್ರೆ ಬಿಡು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿ ಇವತ್ತು ಬುಕ್ ಸಿಗುತ್ತೆ, ಗದಿ ಅಂಗಡಿಯವರೆಗೆ ಸಾಮಗ್ರಿಗಳು ಸಿಗುತ್ತೆ, ಬಿಡು ನಾನು ಮಾಡ್ಕೊಡ್ತೀನಿ ಒಂದು ಯಂತ್ರ ಮಂತ್ರ ಅಂತ ಹೇಳಿ ಮಾಡ್ಕೊಂತಾರೆ.
ಹ್ಮ್. ಅಂದ್ರೆ ನೀವು ಒಂದ್ ಯಂತ್ರ ಮಾಡ್ಕೊಡ್ಬೇಕಂದ್ರುನು ಒಬ್ರಿಗೆ ಒಂದ್ ಒಳ್ಳೇದಾಗ್ಬೇಕಂದ್ರುನು ಎಲ್ಲದಕ್ಕೂನು ಸಾಧನೆ ಮಾಡಿದೀರಾ.
ಗೊತ್ತಾಯ್ತಾ? ಸಾಧನೆ ಅಂತ ಏನ್ ಗೊತ್ತೇನಮ್ಮ, ಇವಾಗ ನಾವು ಒಂದೆಲ್ಲ ಈಗ ನಿನ್ ಮೇಲೆ ಒಂದ್ ದೇವ್ರು ಬರ್ಬೇಕು ಅಂದ್ರೆ ಆ ತಾಯಿ ಹೆಸರು ನಿಂಬೆ ತಲೆ ಮೇಲೆ ಇಟ್ಟು ಪಟ್ಟಂತ ಬರ್ಬೇಕು ದೇವ್ರು.
ಹ್ಮ್. ಹೌದು. ಹ್ಮ್
ಒಂದ್ ನಿಂಬೆ ತಗೊಂಡು ಈಗ ಕೈ ಮೇಲೆ ಕೈ ಇಟ್ರೆ ಅದ್ ಯಾವ್ದೇ ಪ್ರೇತ ಬಾಧೆ ಗ್ರಹ ಬಾಧೆ ಏನೇ ಇದ್ರು ಪಟ್ಟಂತ ಬರ್ಬೇಕು ಅಲ್ಲಿಗೆ, ಅಲ್ಲಿಗೆ ಅವ್ನು ಸಾಧನೆ ಮಾಡಿದಾನೆ ಅಂತ.
ಹ್ಮ್ ಹ್ಮ್ ಹ್ಮ್.
ಗೊತ್ತಾಯ್ತಾ? ನಾವೇನೋ ಮಾಡ್ದಲೆ ನಾವು ಸುಮ್ಮನೆ ಬಿಟ್ಟು ನಾನು ಬರ್ತೀನಿ ನಾನು ಮಾಡ್ತೀನಿ ಅಂದ್ರೆ ಆಗಲ್ಲ ಅದು. ಅದಕ್ಕೋಸ್ಕರವಾಗಿ ಪ್ರತಿಯೊಂದು ಸಾಧನೆ ಬೇಕಾದ್ರೆ ಸುಮ್ಮನೆ ಸುಮ್ಮನೆ ಮಾಡುವಂತದಲ್ಲ ಇವತ್ತಿನ ಕಾಲದಲ್ಲಿ.
ಇವಾಗ ನೀವು ಸಾಧನೆ ಮಾಡೋದಿಕ್ಕೆ ಯಾವ ತರ ಪೂಜೆ ಕಾರ್ಯಗಳು ನಡೀತದೆ?
ಪೂಜೆ ಅಂತಂದ್ರೆ ಮೊದಲು ಮಶಾನ ಪ್ರಯೋಗ ಮಾಡ್ಬೇಕಲ್ಲಿ. ಮಶಾನದಲ್ಲಿ ಕೂತ್ಕೊಂಡು ಅಲ್ಲಿ ಭದ್ರಕಾಳಿನ ಮತ್ತೆ ಕಾಲಭೈರವನ್ನ ನಾವು ಸಾಧನೆ ಮಾಡಿ ಸಿದ್ಧಿ ಮಾಡ್ಕೋಬೇಕು.
ಹ್ಮ್
ಸಿದ್ಧಿ ಮಾಡ್ಕೊಂಡು ನಮ್ಮಲ್ಲಿ ತಕ್ಕಂತ ಭಯ ಭೀತಿ ಅನ್ನೋದು ನಿವಾರಣೆ ಆಗುತ್ತೆ.
ಹ್ಮ್
ಯಾಕೆಂದ್ರೆ ನಾವು ರಕ್ಷಣೆ ಮಾಡ್ಕೋಬೇಕಲ್ಲ ಅಲ್ಲಿ.
ಹ್ಮ್
ಯಾಕೆಂದ್ರೆ ಅಲ್ಲಿ ಪ್ರಯೋಗ ಮಾಡ್ಬೇಕಾದ್ರೆ ಸಡನ್ ಆಗಿ ಬಂದು ನಮ್ ಜೀವನ ಹೊರಟೋಗ್ಬಿಡುತ್ತೆ ಪ್ರಯೋಗ ಮಾಡ್ಬೇಕಾದ್ರೆ.
ಹ್ಮ್
ಹಾಗಾಗಿ ಮೊದ್ಲು ನಾವು ಅದರ ಸಾವನ್ನೇ ಗೆದ್ದು ಆ ಕೆಲಸ ಮಾಡ್ಕೊಂಡ್ಬರ್ಬೇಕಲ್ಲಿ.
ಮೊದ್ಲು ನಾವು ಗೆಲ್ಬೇಕು, ಆಮೇಲೆ ನಾವು.
ಒಬ್ಬ ಡಾಕ್ಟರ್ ಏನ್ ಮಾಡ್ತಾನೆ, ಇವತ್ತು ಬರ್ಸ್ಕೊಂತಾನೆ, ಸಾವು ನೋವಿಗೆ ನಾಯಕ್ ನೀವೇ ಕಾರಣ, ನಾನ್ ಕಾರಣ ಅಲ್ಲ ಅಂತ ಹೇಳಿ ಕೆಲಸ ಮಾಡ್ತೀವಿ. ನಾವೆಲ್ಲ ಆಗಲ್ಲ, ಮಾಡಕ್ಕಾಗಲ್ಲ, ಇಲ್ಲಿ ನಿಮ್ ಮಾಡ್ಸಿದೀವಿ ಅಂತ ಅಂದ್ರೆ ಹಾಗಾಗಿ ನಾವು ಮಾಡ್ಲೇಬೇಕಲ್ಲಿ.
ಹ್ಮ್
ಹಾಗಾಗಿ ಆಮೇಲೆ ಕಣ್ಣಿಗೆ ಕಾಣದಿರ್ತಕ್ಕಂಥ ಪದಾರ್ಥಗಳು, ಒಂದು ಗಾಳಿ ಆಗ್ಬೋದು, ದೇವರಾಗ್ಬೋದು, ದೈವ ಆಗ್ಬೋದು, ಏನೋ ಕಣ್ಣಿಗೆ ಕಾಣಲ್ಲ ಅವನ್ನ.
ಹ್ಮ್
ಅವನ್ ಕರ್ಕೊಂಬಂದ್ ಕೂರ್ಸಿ ಕೆಲಸ ಮಾಡಿಸ್ಬೇಕು ನಾವು.
ಹ್ಮ್
ಹಾಗಾಗಿ ಇದ್ರ ಆಮೇಲಿಂದ ಕೆಲಸ ಮಾಡ್ಬೇಕಾದ್ರೆ ಸಡನ್ ಆಗಿ ಬಂತು ನಮ್ ಜೀವನ ಹೊರಟೋಗುತ್ತೆ. ಮೊನ್ನೆ ರೀಸೆಂಟ್ ಆಗಿ ಒಂದು ವಾಮಾಚಾರ ಪ್ರಯೋಗ ನಿವಾರಣೆ ಮಾಡ್ಬೇಕು ಅಂತೇಳಿ ಒಂದ್ ಮಣ್ಣಲ್ಲಿ ಗೊಂಬೆ ಮಾಡಿದೀವಿ.
ಹ್ಮ್
ಗೊಂಬೆ ಮಾಡತಕ್ಕಂತ ಏನ್ ಮಾಡಿದ್ರು, ಲೇಟ್ ಆಗೋಯ್ತು, ಅವ್ರು ಬರ್ಲಿಲ್ಲ ಅವರು.
ಹ್ಮ್
ಆ ಗೊಂಬೆ ಒಳಗಡೆ ಬೆಳಿಗ್ಗೆ ಮಾಡಿದ ಗೊಂಬೆ ಸಂಜೆ ಪ್ರಯೋಗ ಮಾಡಿದ ಗೊಂಬೆ ಯಾರೋ ಸೇರ್ಕೊಂಡ್ಬಿಟ್ಟಿದೆ, ಅಲೆ ಯಾರೋ ಗ್ರಹ ಅಲೇನೆ ಪ್ರೇತ ಗ್ರಹ ಸೇರ್ಕೊಂಡ್ಬಿಟ್ಟಿದೆ.
ಹ್ಮ್
ಆ ಗೊಂಬೆ ಇಟ್ಟು ವ್ಯಕ್ತಿಯ ಮಂಡಲ ಕೂಡಿಸು ಅಂತಂದ್ರೆ ಅದು ಕುಣಿತಾ ಇದೆ. ಅವನ್ನ ಇಲ್ಲಿ ಬಿಡ್ತು ಅಂತ ಇಲ್ಲಿ ಬಂದು ಸೇರ್ಕೊಂಡ್ಬಿಡುತ್ತೆ ಅಲೇನೆ. ತಿರ್ಗಿ ಅದನ್ನ ಕಟ್ ಮಾಡಿ ಅದನ್ನ ಆಚೆ ಕಳಿಸಿ ತಿರ್ಗಾ ಇವನಿಂದ ಅದು ಪ್ರಯೋಗ ಮಾಡಿ ಬಹಳ ಸರ್ಕಸ್ ಮಾಡಿದ್ದಾಯ್ತು.
ಇವಾಗ ಇದು ವಾಮಾಚಾರನೇ ಬೇರೆ, ವಶೀಕರಣೆ ಬೇರೆನಾ, ಇಲ್ಲ ಎರಡು ಒಂದೇ?
ವಾಮಾಚಾರದಲ್ಲಿ ಹೇಳಿದ್ನಲ್ಲ, ಆ 5 ರೀತಿ ಒಳಗೆ ಅವೆಲ್ಲ ವಾಮಾಚಾರನೆ ಬರುತ್ತೆ. ಈ ಸ್ತಂಭನ ನಿಲ್ಸೋದು, ವಶೀಕರಣ ನಿಮ್ಮನ್ನು ಮೋಹನ ಮಾಡಿ ಇಟ್ಕೊಳ್ಳೋದು, ಆ ಉಚ್ಚಾಟನ ನಿಮ್ಮನ್ನ ಆಚೆ ಕಳಿಸೋದು, ವಿದ್ವೇಷಣ ನಿಮ್ಗೂ ನಿಮ್ಮ ಮನೆಯವ್ರಿಗೆ ಜಗಳ ಬರ ಮಾಡೋದು ವಿದ್ವೇಷಣ.
ಹ್ಮ್ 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 ಹ್ಮ್
ಈ ವಾಮಾಚಾರದ ಇಷ್ಟು ಪ್ರಯೋಗಗಳು ಬರುತ್ತೆ ಇಲ್ಲಿ,
ಸುಮಾರು ಅದಕ್ಕೆ ಇದೇ ಇಲ್ಲ, ಎಷ್ಟು ಇಷ್ಟು ಅಂತ ಲೆಕ್ಕನೇ ಇಲ್ಲ.
ಲೆಕ್ಕನೇ ಇಲ್ಲ ಇದರಲ್ಲಿ. ಹಾಗೆ ನಾವು ದೇವರನ್ನು ಕಟ್ ಮಾಡ್ಬೋದು, ಮನುಷ್ಯರನ್ನು ಕಟ್ ಮಾಡ್ಬೋದು, ಪ್ರಾಣಿನೂ ಕಟ್ ಮಾಡ್ಬೋದು, ಜಲನೂ ಕಟ್ ಮಾಡ್ಬೋದು.
ಇದಕ್ಕೆಲ್ಲ ವಿದ್ಯೆ ಕಲ್ತಿರ್ಬೇಕು.
ವಿದ್ಯೆ ಕಲ್ತಿರ್ಬೇಕು ಅಷ್ಟೇನೆ.
ಹಾ
ಸುಮ್ಮನೆ ಇವಾಗ ಏನಾಗಿದೆ ಅಂದ್ರೆ, ವಿದ್ಯೆ ಕಲ್ತಿರೋ ನಿಮ್ಗೆ 25 ಭಾಗ, ಅದ್ರ 75 ಭಾಗ ಬರೀ ಡೂಪ್ಲಿಕೇಟ್ ಅವ್ರು ಸಿಕ್ಬಿಟ್ಟಿದ್ದಾರೆ ಇವಾಗೆಲ್ಲ.
ಹ್ಮ್
ನಾವು ಮಾಡ್ತೀವಿ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ಹೇಳಿ ಅಂತ ಅಷ್ಟೇ ಅಷ್ಟೇನೆ.
ಎಲ್ಲೋ ಒಂದೋ ಎರಡೋ ವಿದ್ಯೆ ಕಲ್ತಿರೋರು. ಹಾ ಹಾ
ಏನಾಗತ್ತೆ ಅಂದ್ರೆ ಆ ವಿದ್ಯೆ ಕಲ್ತಿರೋದ್ರ ಜನ ಹೋಗೋದೇ ಇಲ್ಲ. ಯಾಕೆ ಅಂದ್ರೆ
ಇವಾಗ ಅವ್ರಿಗೆ ಎಫೆಕ್ಟ್ ಆಗಲ್ವಾ? ಇವಾಗ ಎಲ್ಲೋ ಒಂದ್ ಕಡೆ ನಾವು ಕಲ್ತಿದೀವಿ ಅಂತ ಮಾಡೋರ್ಗೆ ಇವಾಗ ಏನೋ ಮಾಡ್ತೀವಿ ಅಂತ ಹೇಳ್ತಾರೆ.
ಅವ್ರ ಆ ರೀತಿ ಮಾಡೋದೇ ಇಲ್ವಲ್ಲ.
ಅಲ್ಲ ಮಾಡಲ್ಲ, ಏನೋ ಮಾಡ್ತೀವಿ ಅಂತ ಮಾಡ್ತಾರಲ್ಲ ಪೂಜೆನ.
ಅಂದ್ರೆ ಮಶಾನದ ಪ್ರಯೋಗದಲ್ಲಿ ಮಾತ್ರ ತೊಂದರೆ ಆಗುತ್ತೆ.
ಹಾ
ನೀವು ಮಾಮೂಲಿ ಸ್ತಂಭನ ಮಾಡ್ತೀನಿ, ವಿದ್ವೇಷಣ ಮಾಡ್ತೀನಿ, ಯಂತ್ರ ಮಾಡ್ಕೊಡ್ತೀನಿ, ನಿಮ್ಗೆ ಇದು ಮಾಡ್ಕೊಡ್ತೀನಿ ಅಂದ್ರೆ ಅವ್ರಿಗೆಲ್ಲ ತೊಂದರೆ ಏನಾಗಲ್ಲ.
ಹ್ಮ್
ಯಾರು ನೀವು ಇದನ್ನ ಮಶಾನ ಪ್ರಯೋಗ ಮಾಡಕ್ ಹೋಗ್ತಾನಲ್ಲ, ಅವಾಗ್ಲೇ ಆತನಿಗೆ ತೊಂದರೆ ಆಗೋದು.
ಹ್ಮ್ ಮತ್ತೆ ಇನ್ನೊಂದ್ ಕೇಳ್ಪಟ್ಟೆ, ಈ ಜಾಗದಲ್ಲಿ ಕೂತ್ಕೊಂಡಿದ ತಕ್ಷಣ ಎಂತ ದೇವ್ರೇ ಆಗಿರ್ಲಿ ಇಲ್ಲ ಮೈ ಮೇಲಿರೋ ಭೂತನೇ ಆಗಿರ್ಲಿ ಆಚೆ ಬರುತ್ತೆ ಅಂತ ಕೇಳ್ಪಟ್ಟೆ.
ಆಮೇಲೆ ಗೇಟ್ ಒಳಗಡೆ ಎಂಟ್ರಿ ಆಯ್ತು ಅಂತಂದ್ರೆ ಯಾವುದೇ ಗ್ರಹ ಚೇಷ್ಟೆ ಇದೆ ಒಳಗ್ ಟಕ್ಕಂತ ನಾಳೆ ಬಂದು ಕುಣಿದ್ಬಿಡ್ತಾನ ಅಲ್ಲೇನೆ.
ಅಂದ್ರೆ ಎಲ್ಲ ಹೋಗಿರೋ ದೆವ್ವ ಆಗಿರ್ಬೋದು, ಬಂದೇ ಬರುತ್ತೆ.
ಪ್ರೇತ ಬಾಧೆ ಇದೆ, ಬಂದೇ ಬರುತ್ತೆ, ಬರ್ಲೇಬೇಕು ಇಲ್ಲಿಗೆ ಅಂತ.
ಹಾ ಕಟ್ಟಾಕ್ತಿರೋ
ಒಂದೊಂದು ಎದ್ರಕೊಂಡು ಏನ್ ಮಾಡುತ್ತೆ ಅಂದ್ರೆ ಗೇಟಿಂದ ಆಚೆ ನಿಂತ್ಕೊಂಡು ಒಳಕ್ಕೆ ಬರಲ್ಲ, ಆ ತರನೂ ಇದೆ.
ಒಳಗ್ ಬರಲ್ಲ. ಅಂದ್ರೆ ನೀವು ಜಾಸ್ತಿ ಅದಕ್ಕೆ ಸಾಧನೆ ಮಾಡ್ಬೇಕಂದ್ರೆ ಬರ್ಬೇಕು ಅಂತಂದ್ರೆ ಕರಿಬೇಕು.
ಸಾಧನೆ ಮಾಡ್ಬೇಕು, ಕರಿಬೇಕು ಅದನ್ನ ಬಾ ಬಾ ಅಂತ ಹೇಳಿ ಅಂತ, ಅದು ಬರಲ್ಲ.
ಹಾ
ಹಾಗಾಗಿ ಆಮೇಲೆ ನಾವು ಕೆಲಸ ಮಾಡ್ಬೇಕಾದ್ರೆ ನಮ್ಮನ್ನೇ ತಳ್ಳಿಬಿಡ್ತೀವಿ.
ಹ್ಮ್ ನಿಮ್ಗೆ ಮಾಡಕ್ ಬಿಡಲ್ಲ.
ನಮ್ಗೆ ಮಾಡಕ್ ಬಿಡಲ್ಲ, ತಳ್ಳಿಬಿಡುತ್ವಿ.
ಹ್ಮ್
ಹಾಗಾಗಿ ಅದನ್ನು ಕೂಡ ನಾವೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಇವೆಲ್ಲ ಕೆಲಸ ಮಾಡ್ಬೇಕು.
ಹ್ಮ್
ಹಾಗಾಗಿ ಒಂದು ಭೂತ ವೈದ್ಯ ಆಗ್ಬೋದು, ಒಂದು ದೈವ ಆಗ್ಬೋದು, ಎಲ್ಲ ಸಾಮಾನ್ಯ ವಿಚಾರ ಅಲ್ಲ ಇವೆಲ್ಲ.
ಹ್ಮ್
ಪ್ರತಿಯೊಂದು ಕೂಡ ಒಂದು ಒಂದು ಒಳ್ಳೆ ರೀತಿಯೊಳಗೆ ಕಲ್ತ್ಕೊಂಡು ಸಾಧನೆ ಮಾಡಿ ಈ ಪ್ರಯೋಗಗಳು ಮಾಡ್ಬೇಕು ಇದನ್ನ.
ಹ್ಮ್. ಮತ್ತೆ ದೇವ್ರ ಕಟ್ಟಾಕಿದ್ರು ಈ ಜಾಗದಲ್ಲಿ ಬೇಗ ಪರಿಹಾರ ಸಿಗುತ್ತೆ, ಕ್ಷಣದಲ್ಲಿ ಪರಿಹಾರ ಸಿಗುತ್ತೆ.
ದೇವ್ರು ಕಟ್ಟಾಕಿದ್ರು ಅಂತಂದ್ರೆ ಇವಾಗ ಅಕಸ್ಮಾತ್ ದೇವ್ರು ಬರ್ತಾ ಇರುತ್ತಲ್ಲ, ಅಂತವ್ರು ಇಲ್ಲಿಗೆ ಬಂದು ಅದನ್ನ ರೆಡಿ ಮಾಡ್ಕೊಂಡು ಹೋದ್ರೆ ಬರ್ಸ್ಬೋದಿಲ್ಲ ನಾವು.
ಹಾ
ಅಲ್ಲಿ ದೇವ್ರು ಕಟ್ ಮಾಡಿದ್ದಾರೆ ಅಂತ ನಾವೇ ಹೋಗ್ಬೇಕಾಗತ್ತೆ, ಅಲ್ಲಿ ನಾವೇ ಹೋಗಿ ರೆಡಿ ಮಾಡ್ಬೇಕಾಗತ್ತೆ.
ಹಾ
ಒಂದಷ್ಟು ಬರೀ ಫೋನಲ್ಲೇ ವಿಚಾರ ಇರ್ತಾರೆ, ಫೋನಲ್ಲಿ ಸರಿ ಮಾಡೋಂಥ ವಿಚಾರ ಅಲ್ಲ.
ಹೌದು.
ಬರಕಾಲ ಮಳಕಾಲ ಹೇಳಿ ಅಂತಾರೆ, ಫೋನಲ್ಲಿ ಏನ್ ಹೇಳಕ್ಕಾಗತ್ತೆ? ಎಷ್ಟೋ ಜನ ಅದೇ ರೀತಿ ಮಾಡ್ಕೊಂತಾರೆ.
ಹ್ಮ್.
ದಯವಿಟ್ಟು ಕ್ಷೇತ್ರಕ್ಕೆ ಬರ್ಬೇಕು, ಸ್ಥಳ ಮಹಿಮೆ ಏನ್ ಮಾಡ್ಬೇಕು, ಇಲ್ಲಿ ತಾಯಿ ದರ್ಶನ ಮಾಡ್ಬೇಕು, ಪೂಜೆ ಮಾಡಿಸ್ಬೇಕು. ಅವ್ರು ಯಾವ ರೀತಿ ಹೇಳ್ತಾರೆ ಫಾಲೋ ಮಾಡ್ಕೊಂಡು ಹೋದ್ರೆ ಖಂಡಿತವಾಗಿ ಅವ್ರಿಗೆ ಉದ್ಧಾರ ಆಗ್ತಾರೆ, ಒಳ್ಳೇದಾಗುತ್ತೆ.
ಮತ್ತೆ ಈಗಾಗ್ಲೇ ನೀವ್ ಹೇಳಿದ್ರಿ ಲಾಸ್ಟ್ ಟೈಮು ತ್ರಿಶೂಲ ಪವಾಡ ತುಂಬಾ ನಡೀತಿದೆ ಅಂತ.
ತ್ರಿಶೂಲ ಪವಾಡನೂ ಅಷ್ಟೇ, ಎಷ್ಟೋ ಜನ ಇವತ್ತು ತಗೊಂಡೋಗೋರೆಲ್ಲ ಮನೆ ಒಳಗಡೆಗೆ ಅದನ್ನ ದೇವ್ರ ಮೇಲೆ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಒಂಥರ ನೆಗೆಟಿವ್ ಎನರ್ಜಿಗಳೆಲ್ಲ ಇದಾಗ್ತಾ ಇದೆ ಒಟ್ಟಿನಲ್ಲಿ. ಆಮೇಲೆ ಜಗಳ ಕಿತ್ತಾಟಗಳೆಲ್ಲ ಕಮ್ಮಿ ಆಗಿದೆ ಮನೆ ಒಳಗೆ. ಆಮೇಲೆ ಅಂಗಡಿ ಒಳಗೆ ಇಟ್ಟುಕೊಂಡವರೆಲ್ಲ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇದೆ. ಶತ್ರುಗಳು ಸಣ್ಣ ಪುಟ್ಟ ನಿಂಬೆ ಹೊಡೆಯೋದು, ಅದೊಂದು ದೃಷ್ಟಿ ಮೊಟ್ಟೆ ಹೊಡೆಯೋದು ನಿಂತೋಗಿದೆ ಅವೆಲ್ಲ ಪ್ರತಿಯೊಂದನ್ನು.
ಹ್ಮ್.
ಹಾಗಾಗಿ ತ್ರಿಶೂಲನು ಕೂಡ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ತಗೊಂಡೋಗಿ ಅದನ್ನ ಮನೆ ಒಳಗೆ ಪೂಜೆ ಮಾಡ್ಕೊಂಡಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗಿದೆ. ಹಾಗಾಗಿ
ಇಷ್ಟೆಲ್ಲ ಮಾಹಿತಿ ನೀಡಿದ್ದೆ.
ನಮಸ್ತೆ.